ಹಾವಿನ ಬಾಯ ಕಪ್ಪೆ ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ, ಶೂಲವನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನು. ಹಾವಿನ ಬಾಯ ಕಪ್ಪೆ ಹಸಿದು ಹಾರುವ ನೊಣಕ್ಕೆ ಆಸೆ ಮಾಡುವಂತೆ, ಶೂಲವನೇರುವ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೇಸು ಕಾಲ ಬದುಕುವನು. ಕೆಡುವಡಲ ನೆಚ್ಚಿ ಕಡು ಹುಸಿಯನೇ ಉಸಿದು, ಕೆಡುವಡಲ ನೆಚ್ಚಿ ಕಡು ಹುಸಿಯನೇ ಉಸಿದು, ಕೂಡಲ ಸಂಗಮ ಒಡಲ ಹೊರೆಯವರ ಕೂಡಲ ಸಂಗಮ ದೇವ ನೊಲ ಕಾಣಿರಣ್ಣ. ಕೆಡು ಒಡಲ ನೆಚ್ಚಿ ಕಡು ಹುಸಿಯನೇ ಉಸಿದು ಒಡಲ ಹೊರೆಯವರ ಕೂಡಲ ಸಂಗಮ ದೇವ ಒಲ್ಲ ಕಾಣಿರಣ್ಣ. ಪ್ರಥಮದಲ್ಲಿ ವಿಶ್ವಗುರು ಮಹಾಮಾನವತಾವಾದಿ ಲಿಂಗಾಯತ ಧರ್ಮ ಸಂಸ್ಥಾಪಕ ಇಷ್ಟಲಿಂಗದ ಜನಕ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಪ್ಪ ಬಸವ ತಂದೆಯನ್ನ ಹಾಗೂ ಅವರ ಮಹಾಬೆಳಕಿನಲ್ಲಿ ಈ ನಾಡನ್ನು ಬೆಳಗಿರುವ ಎಲ್ಲ ಏಳ್ನೂರ ಎಪ್ಪತ್ತು ಅಮರಗಣಗಳನ್ನು ಮತ್ತು ನಮ್ಮ ಈ ಭಾಗದ ಆರಾಧ್ಯ ದೈವವಾಗಿರುವ ಪರಮಪೂಜ್ಯ ಲಿಂಗೈಕ್ಯ ಬಸವಪ್ರಿಯ ಚನ್ನಬಸವ ಮಹಾಶಿವಯೋಗಿಗಳನ್ನು ಅಂತರಾತ್ಮದಲ್ಲಿ ಭಕ್ತಿಯಿಂದ ಸ್ಮರಿಸಿಕೊಂಡು ಇವತ್ತಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ನಿಜಾನಂದ ಅಪ್ಪಾಜಿಯವರ ಶ್ರೀಪಾದಗಳಲ್ಲಿ ಹಾಗೂ ಇವತ್ತಿನ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಪ್ರಣವ ಸ್ವರೂಪಿ ಬಸವಪ್ರಿಯ ಮಹಾಲಿಂಗ ಮಹಾಸ್ವಾಮಿಗಳ ಪೂಜ್ಯರ ಅಡಿದಾವರಗಳಿಗೆ ಭಕ್ತಿಯ ಶರಣೆಂದು, ವೃತ್ತಿ ಬದುಕಿನಿಂದ ನಿವೃತ್ತರಾಗಿ ನಾಡಿನಾದ್ಯಂತ ಬಸವತತ್ವ ಪ್ರಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬಸವ ತತ್ವವನ್ನು ಉಸಿರಾಗಿಸಿಕೊಂಡು ಇವತ್ತು ನಮ್ಮೊಂದಿಗೆ ವೇದಿಕೆಯಲ್ಲಿರುವಂತಹ ಶರಣಶ್ರೀ ಅಶೋಕಣ್ಣ ಬರಗುಂಡಿಯವರೇ ಹಾಗೂ ಬಸವ ಕೇಂದ್ರದ ಅಧ್ಯಕ್ಷರಾಗಿರುವ ಕರೇಗೌಡ ಪೊಲೀಸ್ ಪಾಟೀಲ್ರೇ ಮತ್ತು ಪಂಪನಗೌಡ ಮಾಲಿ ಪಾಟೀಲ್ ಅಣ್ಣನವರೇ, ಮಲ್ಲಿಕಾರ್ಜುನ ವಲ್ಕಂದಿನಿಯವರೇ, ಸಹೋದರ ದೇವೇಂದ್ರ ಗೌಡ್ರೆ, ಅಕ್ಕ ಸುಮಂಗಲವರೇ ಹಾಗೂ ವೇದಿಕೆ ಮೇಲಿರುವ ಮತ್ತು ಈ ಒಂದು ಸಹಕಾರಿಯ ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ ವಕೀಲರೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಆರಂಭದಲ್ಲಿ ನಾನೊಂದು ವಚನ ಹೇಳಿದೆ. ಏನಂತಂದ್ರೆ, ಮನುಷ್ಯ ಮನುಷ್ಯನ ಆಸೆಗೆ ಮಿತಿ ಇಲ್ಲ. ನಮ್ಗೆ ಯಾವಾಗ ನಮಗೆ ಸಾವು ನಮ್ಮನ್ನ ಆವರಿಸುತ್ತೆ ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿಲ್ಲ. ಹಾವಿನ ಬಾಯೊಳಗಿರುವ ಕಪ್ಪೆ, ಹಾವು ಅರ್ಧ ಕಪ್ಪೆಯನ್ನ ನುಂಗಿರುತ್ತೆ, ಅರ್ಧ ಕಪ್ಪೆ ಒಳಗಿರುತ್ತೆ. ಮುಂದೆ ಒಂದು ನೊಣ ಹಾರಿ ಹೋಯ್ತಂದ್ರೆ ಅದರ ನಾಲಿಗೆ ಚಾಚಿ ಅದನ್ನ ಎಳ್ಕೋಬೇಕು ಅಂತ ಬಯಸುತ್ತೆ. ಮತ್ತೆ ಒಬ್ಬ ಕಳ್ಳನಿಗೆ ಶಿಕ್ಷೆ ಆಗಿದೆ, ಆ ವಚನದಲ್ಲಿ ಹೇಳ್ತಾರೆ ಬಸವಣ್ಣವರು, ಒಬ್ಬ ಕಳ್ಳನಿಗೆ ಶಿಕ್ಷೆ ಆಗಿದೆ, ಗಲ್ಲು ಶಿಕ್ಷೆ ಆಗಿದೆ, ಅವನು ಹಾಲು ತುಪ್ಪವನ್ನು ಬಯಸಿದ್ದಾನೆ. ಅವನು ಯಾವಾಗ ಸಾಯ್ತಾನೆ ಅಂತ ಅವನಿಗೆ ಗೊತ್ತಿಲ್ಲ. ಹಾಗೆ ನಮಗೆ ಸಾವು ನಮ್ಮ ಬೆನ್ನಿಂದಿದೆ. ಆದರೂ ಕೂಡ ನಮ್ಮ ಸ್ವಾರ್ಥಕ್ಕಾಗಿ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಇದು ನಂದು ಇದು ನಂದು ಅಂತ ಬಡ್ದಾಡ್ತೀವಿ.
ಹಂಗಾಗಬಾರ್ದು. ಆ ರೀತಿ ಆದರೆ ಆ ಕೂಡಲ ಸಂಗಮ ದೇವನಿಗೆ ನಾವು ಪ್ರಿಯ ಆಗೋದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಯಾಕೆ ಈ ವಚನವನ್ನು ಇವತ್ತು ನಾವು ಉದಾಹರಿಸಬೇಕಾಗಿದೆ ಅಂದರೆ, ಇವತ್ತು ನೀಲಾಂಬಿಕೆ ಸಹಕಾರಿ ಸಂಘ ಅಂತಂದರೆ ಅದು ಕೇವಲ ಒಂದು ಆರ್ಥಿಕ ಸಬಲತೆಯನ್ನು ಈ ಸಮಾಜದಲ್ಲಿ ತರುವುದು ಅಷ್ಟೇ ಮುಖ್ಯ ಉದ್ದೇಶವಾಗಿ ಇಟ್ಕೊಳ್ಳದೇ ಒಂದು ಸಾಮಾಜಿಕ ಮತ್ತು ಎಲ್ಲ ರೀತಿಯ ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಯತ್ತ ಒಂದಿಷ್ಟು ಅಳಿಲು ಸೇವೆ ಮಾಡಬೇಕು ಅನ್ನುವಂಥ ನಿಟ್ಟಿನಿಂದ ಇವತ್ತು ಇಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೆ ಬಹಳ ಖುಷಿಯ ವಿಚಾರ ಅನ್ನುವಂಥದ್ದು. ನೀಲಾಂಬಿಕೆ ಸಹಕಾರಿಯ ಎಲ್ಲ ನಿರ್ದೇಶಕ ಮಂಡಳಿಯವರಾಗಿರ್ಬೋದು, ಅದರ ಸದಸ್ಯರಾಗಿರ್ಬೋದು, ಬಹುಶಃ ಅವರ ಆ ಒಂದು ಸಂಪರ್ಕದಲ್ಲಿ ನಾವು ನೋಡಿದಾಗ ಅವರಿಗಿರುವಂಥ ಬಸವ ತತ್ವದ ಕಳಕಳಿ ಮತ್ತು ಚಿಂತನೆ ಈ ಕಳೆದ ಕಳೆದ ಒಂದೆರಡು ವರ್ಷಗಳಿಂದ ಬಹುತೇಕ ಅವರು ಬಸವ ತತ್ವದ ವಿಚಾರಗಳನ್ನು ಮೈಗೂಡಿಸಿಕೊಳ್ಳುವ ಮೂಲಕವಾಗಿ ಇಂಥ ಕಾರ್ಯಕ್ರಮಗಳಿಗೆ ಬಹಳಷ್ಟು ಸಹಕಾರವನ್ನು ನೀಡ್ತಾ ಬಂದಿರತಕ್ಕಂಥದ್ದು. ನಾವು ನಮ್ಮ ತಾಲೂಕಿನ ಎಲ್ಲ ಬಸವ ಪರ ಸಂಘಟನೆಯ ಪರವಾಗಿ ಮೊದಲನೇದಾಗಿ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಕ್ಕಂಥದ್ದು. ಇವತ್ತು ಸಹಕಾರಿ ಅನ್ನುವಂಥ ತತ್ವ ಹನ್ನೆರಡನೇ ಶತಮಾನದಲ್ಲಿ ಕೂಡ ಇತ್ತು ಅನ್ನುವಂಥದ್ದು. ಬಸವಾದಿ ಶರಣರ ಕಾಲದಲ್ಲಿ ಕೂಡ ಶಿವಸೋಮು ಅನ್ನುವಂಥ ಒಂದು ಹಣಕಾಸಿನ ಸಂಸ್ಥೆಯನ್ನು ಹುಟ್ಟು ಹಾಕಿದ್ರು ಅನ್ನುವಂಥದ್ದನ್ನು ಕೂಡ ಇತಿಹಾಸಕಾರರು ಹೇಳ್ತಾರೆ. ಯಾವ ರೀತಿಯಾಗಿ ಇವತ್ತು ಸಹಕಾರಿ ಸಂಘಗಳಿದಾವಲ್ಲ, ಅವತ್ತಿಗೂ ಕೂಡ ಶಿವಸೋಮು ಬಸವಾದಿ ಶರಣರು ಹುಟ್ಟು ಹಾಕಿರುವಂಥ ಸಹಕಾರಿ ಸಂಸ್ಥೆ ಯಾವುದು ಅಂತಂದ್ರೆ, ಯಾರು ಸಮಾಜದಲ್ಲಿ ದುರ್ಬಲರಾಗಿ ಆರ್ಥಿಕವಾಗಿ ತೊಂದರೆಯಲ್ಲಿ ಇರ್ತಾರೋ ಅವರಿಗೆ ಸಹಾಯ ಮಾಡೋದಕ್ಕಾಗಿ ಹುಟ್ಟು ಹಾಕಿರುವಂಥ ಸಂಸ್ಥೆಯು ಕೂಡ ಇತ್ತು. ಹಾಗಾಗಿ ಬಸವಣ್ಣನ ಕಾಲಘಟ್ಟವನ್ನು ನಾವು ಸಂಶೋಧನೆ ಮಾಡ್ತಾ ಮಾಡ್ತಾ ಓದಿ ಓದು ಓದಂತೆಲ್ಲ ಯಾವ ರಂಗದಲ್ಲಿ ಹೋದ್ರೂ ಕೂಡ ಆ ಬಸವಣ್ಣನವರ ಮತ್ತು ಬಸವಾದಿ ಶರಣರ ಆ ಚಟುವಟಿಕೆಗಳು ಅನಾವರಣ ಆಗ್ತಾನೆ ಹೋಗ್ತವೆ ಅಂತಕ್ಕಂಥ. ಬರೀ ಕೇವಲ ಒಂದು ಸಾಮಾಜಿಕ ಕ್ರಾಂತಿಯಾಗಿ ಹನ್ನೆರಡನೇ ಶತಮಾನದಲ್ಲಿ ಶತಮಾನದಲ್ಲಿ ಕ್ರಾಂತಿ ಆಗಲಿಲ್ಲ ಅನ್ನುವಂಥದ್ದು, ಒಂದು ರಾಜಕೀಯ ಕ್ರಾಂತಿಯಾಗಿ ಕೇವಲ ರಾಜಕೀಯ ಕ್ರಾಂತಿಗೆ ಸೀಮಿತ ಅಲ್ಲ ಅನ್ನುವಂಥದ್ದು. ರಾಜಕೀಯ, ಸಾಮಾಜಿಕ ಮತ್ತು ಸಾಹಿತ್ಯಿಕ ಅಷ್ಟೇ ಅಲ್ಲದೆ ಅನೇಕ ಒಂದು ಮೌಢ್ಯವನ್ನು ತೊಲಗಿಸೋದಕ್ಕಾಗಿ ಹುಟ್ಟಿರ್ತಕ್ಕಂಥ ಬಹುದೊಡ್ಡ ಚಳವಳಿ ಹನ್ನೆರಡನೇ ಶತಮಾನ ಅಂತಕ್ಕಂಥದ್ದು. ನಾವು ನಮ್ಮ ಸಿಂಧನೂರಿನ ಬಸವಪರ ಸಂಘಟನೆಗಳು ಯಾವ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಶ್ರಾವಣ ಮಾಸದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಒಂದು ತಿಂಗಳ ಪರ್ಯಂತರ ನಡೆಸ್ಕೊಂಡು ಬಂದಿರತಕ್ಕಂಥದ್ದು ತಮ್ಮೆಲ್ಲರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಕಳೆದ ವರ್ಷ ನಾವು ಸಂಸ್ಕಾರದ ಬದುಕಿಗಾಗಿ ವಚನ ಶ್ರಾವಣ ಅಂತ ಇಟ್ಟಿದ್ವಿ. ಅದಕ್ಕಿಂತ ಮುಂದಿನ ವರ್ಷ ಮೊದಲ ವರ್ಷ ಆ, ನೆಮ್ಮದಿಯ ಬದುಕಿಗಾಗಿ ವಚನ ಶ್ರಾವಣ ಅಂತ ಇಟ್ಟಿದ್ದೀವಿ. ಹೀಗೆ ಪ್ರತಿ ವರ್ಷ ಒಂದೊಂದು ಶೀರ್ಷಿಕೆ ಅಡಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಬಂದಿದ್ದೀವಿ. ಈ ವರ್ಷ ಶೀರ್ಷಿಕೆ ಮೌಢ್ಯ ಮುಕ್ತ ಬದುಕಿಗಾಗಿ ವಚನ ಶ್ರವಣ ಕಾರ್ಯಕ್ರಮ. ಮೌಢ್ಯ ಮುಕ್ತ ಬದುಕು. ನಾನು ನಮ್ಮ ಗೆಳೆಯ ಚಂದ್ರಗೌಡರಿಗೆ ಹೇಳಿದೆ, ಮೌಢ್ಯ ಮುಕ್ತ ಸಮಾಜಕ್ಕಾಗಿ ವಚನ ಶ್ರವಣ ಅಂತ ಇಡೋಣ ಅಂತಂದ್ರೆ ಆತಂದ ಮೊದಲು ಮೌಢ್ಯ ಮುಕ್ತ ಬದುಕು ನಮ್ಮದಾದ್ರೆ ಸಮಾಜ ಬದಲಾಗುತ್ತೆ ಅಂತಕ್ಕಂಥದ್ದು. ಪ್ರತಿಯೊಬ್ಬರ ಬದುಕಿನಲ್ಲಿ ಮೌಢ್ಯ ಮೌಢ್ಯತೆ ಇರಬಾರ್ದು ಅನ್ನುವಂಥದ್ದು. ನಮ್ಮ ದೇಶದ ಬಹುತೇಕ ಆರ್ಥಿಕ ಸಂಪತ್ತು ಮತ್ತು ಬಹುತೇಕ ಸಮಯ ವ್ಯಯ ಆಗೋದೆಲ್ಲಿ ಅಂತಂದ್ರೆ ಈ ಮೌಢ್ಯದಲ್ಲಿಯೇ.
ಮೌಢ್ಯತೆ ಅಂತಕ್ಕಂಥದ್ದು ಯಾವ ರೀ ಯಾವ ರಂಗದಲ್ಲಿದೆ ಅಂತಂದ್ರೆ, ನಾವು ಬೆಳಗ್ಗೆಯಿಂದ ಸಂಜೆಯವರೆಗೆ ನೋಡ್ತೀವಿ. ನಾವು ಬೆಳಗ್ಗೆ ಏಳಬೇಕಾದಾಗಲೂ ಕೂಡ ಯೋಚನೆ ಮಾಡಿ ಎದ್ದೇಳ್ತೀವಿ. ನಾವ್ ಹೆಂಗ ಎಡಗೈ ಅಡಿ ಮಾಡಿ ಎದ್ರು ಅದು ಅಪಶಕುನ, ಬಲಗೈ ಅಡಿ ಮಾಡಿ ಎದ್ರೆ ಶುಭ ಶಕುನ. ಅಷ್ಟು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ದು. ಬೆಳಗ್ಗೆ ಎದ್ದು ಯಾರ ಮುಖ ನೋಡಿದ್ವಿ ಅದನ್ನು ಸ್ಟಾರ್ಟ್. ಯಾರೋ ಒಬ್ಬ ಹೆಣ್ಮಗಳು ಗಂಡ ತಿರ್ಗಾಡ್ತಾ ಹೆಣ್ಮಗಳು ಎದುರು ಬಂದ್ರೆ ಇವತ್ತು ಆಯ್ತು, ಅದಕ್ಕೊಂದು ಮೌಢ್ಯತೆ ನಮ್ಮದು. ಬೆಕ್ಕ ಎರಡು ದಿನ ಬರಕ್ ಹೋಯ್ತು ಅಂದ್ರೆ ಅದಕ್ಕೊಂದು ಮೌಢ್ಯತೆ ನಮ್ಮದು. ಒಂದು ರೀತಿ ಎಲ್ಲ ನಮ್ಮ ಹೆಂಗಿದಾವ ಮೌಢ್ಯತೆಗಳು ಅಂತಂದ್ರೆ, ಬಹುಶಃ ಅಷ್ಟೊಂದು ಭಯ ನಮ್ಮನ್ನು ಇವತ್ತು ಕಾಡ್ತಾ ಇದೆ. ಬಸವಾದಿ ಶರಣರು ಏನ್ ಮಾಡಿದ್ರು ಅಂತಂದ್ರೆ, ಅದು ಯಾವುದನ್ನು ಕೂಡ ತಮ್ಮ ವಚನಗಳಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು ನಾವು ಕಾಣ್ತೀವಿ ಅನ್ನುವಂಥದ್ದು. ಅದರಲ್ಲಿ ನಮಗೆ ಇವತ್ತಿನ ವಿಚಾರ, ಅಪ್ಪ ನಮ್ಮ ಅಶೋಕ್ ಕೊರಗುಂಡಿ ಅಪ್ಪರು ಇವತ್ತು ವಚನಗಳಲ್ಲಿ ದೇವರ ಪರಿ ಪರಿಕಲ್ಪನೆ ಆ ವಿಚಾರವಾಗಿ ಸವಿಸ್ತಾರವಾಗಿ ಹೇಳ್ತಾರೆ. ಅದನ್ನ ನಾನು ಹೇಳಕ್ ಹೋಗಲ್ಲ. ದೇವರಂದ್ರೆ ಯಾರು, ಆತ ಎಲ್ಲಿದ್ದಾನೆ, ಹೇಗಿದ್ದಾನೆ, ಆತನ ವಿಸ್ತಾರ ಎಂಥದ್ದು, ಅದೆಲ್ಲ ಬೇಕಲ್ಲ ನಿಮಗೆ. ಮತ್ತು ನಾವು ನಂಬಿರುವಂಥ ದೇವರುಗಳು ಏನು, ಅವೆಲ್ಲವಕ್ಕೂ ಉತ್ತರವನ್ನ ಅವರು ತಮ್ಮ ಆ, ಒಂದು ಅನುಭವದ ನುಡಿಯಲ್ಲಿ ಹೇಳ್ತಾರೆ ಅಂತಕ್ಕಂಥದ್ದು. ಹೀಗೆ ಒಟ್ಟಾರೆಯಾಗಿ ಮೌಢ್ಯ ಮುಕ್ತ ಬದುಕು ಯಾವ ದೇಶದಲ್ಲಿದೆಯೋ ಆ ದೇಶ ಮಾತ್ರ ಉದ್ಧಾರ ಆಗಿದೆ. ಹೌದಾ? ಯಾವ ದೇಶ ಕಾಯಕದ ಮೇಲೆ ಅವಲಂಬನೆಯಾಗಿ ಕಾಯಕವನ್ನೇ ದೇವರೆಂದು ತಿಳಿದು ತನ್ನನ್ನು ತಾನು ಅರ್ಥೈಸಿಕೊಂಡು ಆ, ಬದುಕಿದ ವ್ಯಕ್ತಿಗಳ ದೇಶ ಮಾತ್ರ ಉದ್ಧಾರ ಆಗಿರುವಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಇವತ್ತಿನ ಸಮಾಜಕ್ಕೆ, ಇವತ್ತಿನ ಪ್ರಚಲಿತ ವಿದ್ಯಮಾನಕ್ಕೆ ಬಸವಾದಿ ಶರಣರ ತತ್ವ ಸಂದೇಶ ಅವುಗಳಿಂದ ಮಾತ್ರ ಈ ಮೌಢ್ಯಮುಕ್ತ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಈ ದೇಶದಲ್ಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನನಗೆ ಪ್ರಾಸ್ತಾವಿಕ ನುಡಿಗಳಿಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಒಂದೆರಡು ಮಾತನ್ನು ಮುಗಿಸ್ತೀನಿ. ಸರ್ವರಿಗೂ ಶರಣ ಶರಣಾರ್ಥಿಗಳು.